ಆದಾಯ ಮಾತಾಡ್ತಾ ಇದ್ದೀನಿ, ರಾಯಚೂರು.
ಎಲ್ಲಿಂದ ಬಂದಿರ ಸರ್? ರಾಯಚೂರಿಂದ ಬಂದಿದ್ದು. ಯಾತಕ್ಕೆ ಬಂದಿದ್ದು ಸರ್?
ನಮ್ಮ ಬ್ರದರ್ಗೆ ಸ್ವಲ್ಪ ಹಾರ್ಟ್ ಆಪರೇಷನ್ ಇತ್ತು, ಹಂಗಾಗಿ
ಓಕೆ, ಯಾವಾಗ ಬಂದಿದ್ರಿ?
ಮೊನ್ನೆ ಬಂದಿದ್ದೀವಿ ಸರ್, ಅಡ್ಮಿಟ್ ಮಾಡಿದ್ದಾರೆ.
ಓಕೆ ಸರ್, ಇಲ್ಲಿ ಊಟ ಹೇಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಟೇಸ್ಟ್ ಹೆಂಗಿದೆ ಅನ್ಸುತ್ತೆ ಸರ್? ಓಕೆ, ಇದ್ರ ಬಗ್ಗೆ ಏನಂತೀರಾ ಸರ್? ಈ ಥರ ಫ್ರೀಯಾಗಿ ಕೊಡ್ತಾರೆ ಇದ್ರ ಬಗ್ಗೆ?
ಒಳ್ಳೆಯದು ಸರ್, ಬಡ ಜನರು ಊಟ ಮಾಡ್ತಾರೆ, ಭಾಳ ಒಳ್ಳೆಯದು.
ಓಕೆ okay, thank you.
ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ವಾಸವಿ ಅನ್ನದಾನ ಸೇವಾ ಟ್ರಸ್ಟ್. ಇದು ಬಂದು ಜಯದೇವ್ ಹಾಸ್ಪಿಟಲ್ ನಡೀತಾ ಇದೆ. ಸೊ ಇದು ಈ ಎರಡು ವರ್ಷದಿಂದ ಸತತವಾಗಿ ಅನ್ನದಾನವನ್ನ ಮಾಡ್ತಾ ಇದ್ದಾರೆ. ಎಷ್ಟೋ ಹಸಿದು ಬಂದವರಿಗೆ ಇಲ್ಲಿ ಫ್ರೀಯಾಗಿ ಊಟ ಸಿಗ್ತಾ ಇದೆ. ಅದನ್ನ ನಾವು ಕೇಳಿದ್ದು ತುಂಬಾ ಖುಷಿ ಆಯ್ತು. ಸೊ ಅದಕ್ಕೆ ಬಂದಿದ್ದೀವಿ. ಬನ್ನಿ ನೋಡೋಣ, ಮಾತನಾಡ್ಸೋಣ, ಯಾಕೆ ಇಲ್ಲಿ ಎಷ್ಟು ವರ್ಷದಿಂದ free ಸಿಗ್ತಾ ಇದೆ, ಯಾಕೆ ಏನು ಎತ್ತ ಎಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ, ತಿಳ್ಕೊಂತ ಹೋಗೋಣ. ಇದರ ಸಂಪೂರ್ಣ ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿ. ಸರ್ ನಮಸ್ಕಾರ.
ನಮಸ್ಕಾರಮ್ಮ, ನಾನು ಪತ್ತಿ ಸೀತಾರಾಮಯ್ಯ, ಬ್ಯಾಂಗ್ಳೂರು.
ಸರ್
ಇದು ನಮ್ಮ ಪ್ರೆಸಿಡೆಂಟ್ ವಾಸವಿ ಅನ್ನದಾನ ಸೇವಾ ಟ್ರಸ್ಟ್ ಅಮ್ಮ. ನಾವು ಜಯದೇವನಂದ ಸ್ಟಾರ್ ಜಯದೇವನ ಫೋರ್ ಇಯರ್ಸಿಂದ ಮಾ ಟೂ ಸಾರಿ ಟೂ ಇಯರ್ಸಿಂದ ಮಾಡ್ತಾಯಿದ್ದೀವಿ. ಈ ಡಾಕ್ಟರ್ ಇವರು ಯಾರಪ್ಪ, ಡಾಕ್ಟರ್ ಮಂಜುನಾಥ್ ಅವರು ಪರ್ಮಿಷನ್ ಕೊಟ್ಟಿದ್ದರು. Present is an M P. ಆಮೇಲೆ ನಾವು ರೀಸೆಂಟ್ಲಿ ನಮಗೆ ಡಾಕ್ಟ್ರೇಟ್ ಬಂದಿದೆ ಸರ್, ಸಂತೋಷ. ನಿಮಗೆ ಜಯದೇವನಾಗ ಡೈಲಿ ಟೂ ಹಂಡ್ರೆಡ್ ಟೋಕನ್ಸ್ ಕೊಡ್ತೀವಿ. One eighty to one eighty ಬರ್ತಾರೆ ಸರ್. ವಾರ್ಡ್ನಾಗ ಟೋಕನ್ ಕೊಡ್ತೀವಿ, ಟೋಕನ್ ಅವ್ರಿಗೆ ಮಾತ್ರ ಊಟ ಕೊಡ್ತಾಯಿದ್ದೀವಿ. ಇಲ್ಲಿ ನೋಡಿ ನೀವು ಡೈಲಿ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಪರ್ಮಿಷನ್ ಇರೋದು ವೀಕ್ಲಿ ಫೋರ್ ಡೇಸ್ ಮಾತ್ರನೇ.
Four days.
Monday Tuesday Monday Tuesday Wednesday ಬರಲ್ಲ.
ಹಾಂ ಹಾಂ ಹಾಂ
ಓಕೆ, ಏನು ಏನು ಬೇರೆ ಏನಮ್ಮ ಹೇಳಿ?
ಇನ್ನೂ ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿ? ಡೈಲಿ ಎಷ್ಟು ಜನ ಬರ್ತಾರೆ?
ಹಾಂ, ಈ ಇಲ್ಲಿ ಜನ ಟೂ ಟ್ವೆಂಟಿ ಕೊಡ್ತೀವಿ, ಬ ಬರೋ ಜ ಟು ಹಂಡ್ರೆಡ್ ಬರ್ತಾರಮ್ಮ.
ಬರ್ತಾರಾ? ಓಕೆ, ಏನೇನು ಸಿಗುತ್ತೆ ಸರ್ ಇಲ್ಲಿ ಊಟ?
ಟು ಹಂಡ್ರೆಡ್ ಬರ್ತಾರೆ. ಅನ್ನದಾನ ಅನ್ನದಾನ ಅಂದರೆ ಸಾಂಬಾರು, ಅನ್ನ ಸಾಂಬಾರು, ಉಪ್ಪಿನಕಾಯಿ, ಮಜ್ಜಿಗೆ.
ಪ್ರತಿದಿನ ಏನಿರುತ್ತೆ? ಮಜ್ಜಿಗೆ ಇರುತ್ತೆ.
ಒಂದೊಂದು ಸರಿ ಸ್ವೀಟ್ ಇರುತ್ತೆ, ಡೋನರ್ ಮೇಲೆ ಡಿಪೆಂಡಿಂಗ್.
ಹಾಂ ಹಾಂ ಯಾಕೆ free ಕೊಡ್ತಿದ್ದೀರಾ ಸರ್ ಊಟ ಜನಗಳಿಗೆ ಅಂತ?
ಜನ ಅಂದರೆ ಇಲ್ಲಿ ಇಲ್ಲಿ ಅಡ್ಮಿಟ್ ಆಗಿರ್ತಾರಲ್ಮ, ಅವ್ರಿಗೆ ಗೌರ್ಮೆಂಟು ಫುಡ್ ಕೊಡಲ್ಲ. ಅದಕ್ಕೆ ಇಲ್ಲಿ ಏನಂದರೆ ಟೈಮ್ಗೆ ಬರಲ್ಲ, ಇಲ್ಲಿ ಟೈಮ್ನಾಗ ಕೊಡಬೇಕಂತ ಪ್ಲ್ಯಾನಿಂಗ್
ಹೊರಗಡೆ ಎಷ್ಟೊಂದು ಊಟ ಕೊಟ್ಟು ತಿನ್ನೋಷ್ಟು ಜನಕ್ಕೆ ಆ ಕೈದ ಆಗದೆ ಇರುವಾಗ ನೀವು ಇಲ್ಲಿ ಊಟ ಕೊಡ್ತಿದ್ದೀರಾ ಸರ್. ಯಾರಾದ್ರೂ ಬಂದು ನಿಮ್ಮ ಹತ್ರ ಮಾತಾಡಿದ್ದಿದ್ಯಾ ಊಟ ಕೊಟ್ಟಿದ್ರ ಬಗ್ಗೆ ಏನಾದ್ರು ಹೇಳಿದಾರಾ?
ಹೇಳ್ತಾರೆ ಅವರು. ಇವ್ರು ಬರ್ತಾರಲ್ವ, I mean ಯಾರು ಊಟಕ್ಕೆ ಬರ್ತಾರಲ್ವ, ಅವ್ರ ಹತ್ರ ಮಾತಾಡ್ಕೊಳ್ಳಿ, they they will te tell.
ಹಾಂ, ಜನಗಳು ಬಂದ. ಹ್ಞೂ ಹ್ಞೂ
Okay, ಅಲ್ಲ, ಆ್ಯಕ್ಚುಲಿ free ಫ್ರೀಯಾಗಿ ಫುಡ್ ಕೊಡ್ಬೇಕಂತ ಯಾಕೆ ಅನಿಸ್ತು ಸರ್?
Okay,
ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ?
ನಾವು ಮಾಡ್ತಾಯಿರೋದು ಟೆನ್ ಇಯರ್ಸಿಂದ ಮಾಡ್ತಾಯಿದ್ದೀವಿ.
ಅದು ಯಾಕೆ ಕೊಡ್ಬೇಕು ಅನಿಸ್ತು ಸರ್ ನೀವು? ಫ್ರೀಯಾಗಿ ಯಾಕೆ ಕೊಡ್ಬೇಕು ಅನಿಸ್ತು?
ಈಗ ನಮ್ಮದು eighty two eighty two years. ನಾನು ನಮ್ಮ ಮಕ್ಕಳೆಲ್ಲ ಬಿಸ್ನೆಸ್ ಬ್ಯಾಡ ಅಂದರು, ಮಕ್ಕಳೆಲ್ಲ ಬಿಸ್ನೆಸ್ ಬೇಡ ಅಂದರು, ಅದಕ್ಕೆ ಓನ್ಲಿ ಧರ್ಮ ಕಾರ್ಯ ಮಾಡಬೇಕಂತಿದ್ದೀವಿ. We have got four branches: Haridwar, Shirdi, Tirupati, Tirumala, Yaganti and Mantralayam, Srisailam, ಕಾಶಿನಾಗ branches ಇದೆ.
ಓಕೆ.
ಅಲ್ಲಿನೂ ಡೈಲಿ ಒಂದು ತೌಸಂಡ್ ಮೆಂಬರ್ಸ್ ಊಟ ಕೊಡ್ತಾಯಿದ್ದೀವಿ.
ಓ
ಇದಕ್ಕೆ ಮಾತ್ರ ಈ ವಾಸವಿ ಸೇವಾ ಟ್ರಸ್ಟ್ ಇದಕ್ಕೆ ಮಾತ್ರ ಪ್ರೆಸಿಡೆಂಟು, ಮಿಕ್ಕಿದಕ್ಕೆಲ್ಲ ನಾನು ಕಮಿಟಿ ಮೆಂಬರ್ ನಾನು.
ಹ್ಞೂ
ಬನ್ನಿ ಅಮ್ಮ, ಲೈನ್ ಮಾಡ್ಕೊಳ್ಳಿ, ನೀಟಾಗಿ ಕುತ್ಕೊಳ್ಳಿ. ಅಮ್ಮ, ತಟ್ಟೆನ ತೊಡೆ ಮೇಲೆ ಇಟ್ಕೊಳ್ಳಿ, ಕಟ್ಟೆ ಮೇಲೆ ಇಡಬೇಡಿ. ಗುಂಡಿ ಇಟ್ಟಿದ್ದಾರೆ, ಸಹಾಯ ಮಾಡೋರು ಮಾಡ್ಬೋದು. ನಿಮ್ ತರ ನೂರಾರು ಜನ ಊಟ ಮಾಡ್ತಾರೆ. ಪಾಂಡು ಸರ್.
ಮಲ್ಲಿಕ್ ರಾಜ್ ಅಂತ.
ಎಲ್ಲಿಂದ ಬಂದಿರೋದು?
ನಾವು ಮಂಡ್ಯ.
ಮಂಡ್ಯದಿಂದ ಬಂದಿರೋದು. ಹೆಂಗಿದೆ ಊಟ, ಹೇಗಿದೆ? ಯಾವಾಗ ಇದು ಯಾವಾಗ ಬಂದಿದ್ದು?
ನಾವು ನಿನ್ನೆ ಬಂದಿದ್ದು.
ನೆನ್ನೆ ಬಂದು ಯಾತಕ್ಕೆ ಬಂದಿದ್ದೀರಿ?
ನಮ್ಮ ತಾತನಿಗೆ
ಓಕೆ, ಹೇಗಿದೆ ಊಟ ಎಲ್ಲ ಹೇಗಿದೆ ಇಲ್ಲಿ? ಓಕೆ, ಹೆಸರು?
ನನ್ನ ಹೆಸರು ಸೋಮಶೇಖರ್ ಅಂತ.
ಓಕೆ ಸರ್, ಯಾವಾಗಿಂದ ಬಂದ್ರಿ ಇಲ್ಲಿ?
ನಾವು ನಿನ್ನೆಯಿಂದ ಬಂದಿದ್ದೀವಿ.
ಫುಡ್ ಹೇಗಿದೆ ಸರ್?
ಇದು ಚೆನ್ನಾಗಿದೆ.
ಓಕೆ, ಏನೇನು ನೆನ್ನೆನಿತ್ತು ಇವತ್ತಿತ್ತು ಊಟ?
ಅನ್ನ ಸಾಂಬಾರು.
ಓಕೆ,
ನಿನ್ನೆ ನಾವು ಬಂದಿದ್ದು ಸಾಯಂಕಾಲ, ಅದಕ್ಕೋಸ್ಕರ ಗೊತ್ತಿಲ್ಲ. ನಾವು ಇವಾಗೆ ಊಟ ಮಾಡ್ತಾ ಇರೋದು.
ಸರ್, ಹೊರಗಡೆ ದುಡ್ಡು ಕೊಟ್ಟು ತಿಂತೀರಾ, ಇಲ್ಲಿ ಅದೇ ಊಟನ ಇಲ್ಲಿ ಚೆನ್ನಾಗಿ ಕೊಡ್ತಿದ್ದಾರೆ ಏನು ಅಂತ?
ಟೇಸ್ಟ್ ಹೆಂಗಿದೆ ಸರ್?
ಚೆನ್ನಾಗಿ ಕೊಡ್ತಾರೆ, ಚೆನ್ನಾಗಿ ಕೊಡ್ತಾ ಇದ್ದಾರೆ,
ಓಕೆ
ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಇಲ್ಲಿ ಇವಾಗ ಎಲ್ಲಿಂದ ಬಂದಿದ್ದು ಸರ್ ನೀವು?
ನಾವು ನೆಲಮಂಗ್ಲ.
ನನ್ನ
ಓಕೆ, ಇಲ್ಲಿ ಏನು ಕಾರಣಕ್ಕೆ ಬಂದಿದ್ದು ಸರ್?
ನಮ್ಮ ತಂದೆಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಬಂದಿದ್ದು.
ಓಕೆ, ನೀವು ಅಟೆಂಡ್ ಆಗಿ ಬಂದಿರೋದಾ?
ಹೌದು.
ಸರಿ ಸರ್, thank you sir. ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಮೇಡಮ್. ನನ್ನ ಹೆಸರು ಬಂದ್ಬಿಟ್ಟು ಎನ್ ಶರಣಬಸವನಗೌಡ ಅಂತ ಹೇಳ್ಬಿಟ್ಟು.
ಓಕೆ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಸತತವಾಗಿ ಎರಡು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ
ಓಕೆ, ಬರೀ ನೀವು ಅನ್ನದಾನ ಕಾರ್ಯದಲ್ಲಿ ಮಾತ್ರ ಇದ್ದೀರಾ ಇಲ್ಲ ಬೇರೆ ಏನಾದರೂ ಆಕ್ಟಿವಿಟೀಸ್ ಮಾಡ್ತೀರಾ ಅಂತ?
ಮೇಡಮ್. ನಾನು ಫಸ್ಟ್ ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ಕಿಚನಿಗೆ ಹೋಗ್ಬಿಟ್ಟು ಸಜ್ಜನ್ ರಾವ್ ಸರ್ಕಿಲಲ್ಲಿ ಅಲ್ಲಿ ರೈಸು ಸಾಂಬಾರೆಲ್ಲ ಮಾಡಿಬಿಟ್ಟು ತಿರ್ಗಾ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ವಾರ್ಡಲ್ಲಿ ಹೋಗಿ ಟೋಕನ್ ಕೊಟ್ಬಿಟ್ಟು ಬರ್ತೀನಿ ಮೇಡಮ್.
ಹ್ಞೂ ಓಕೆ, ಅಲ್ಲೂ ಊಟ ಬಡಿಸ್ತೀವಿ, ನೀವೇ ಇರ್ತೀರಾ ಸರ್ ಅಲ್ಲೆಲ್ಲ ಹೇಗೆ ಇರ್ತಾರೆ?
ನಮ್ಮ ಸ್ಟಾಫ್ ಎಲ್ಲರೂ ಇರ್ತಾರೆ, ನಮ್ಮ ಜೊತೆಯಲ್ಲಿ ಸ್ಟಾಫ್ ಇದ್ದಾರೆ, ಸ್ಟಾಫ್ನೂ ಇರ್ತಾರೆ.
ಓಕೆ ಸರ್, ಇದು ಈಗ ಜಯದೇವಲ್ಲಿ ಬಂದಿದ್ದೀರಾ, ಅಲ್ಲಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಒಂದ್ಸಲ ಹೇಳಿದ್ರೆ?
ಹೌದು, ಅಲ್ಲಿಗೆ ಇಲ್ಲಿಗೆ ವಿಕ್ಟೋರಿಯಾಗೆ ಜಯದೇವಗೆ Half an hour different.
Okay,
ಅಲ್ಲಿ ಒನ್ ಓ ಕ್ಲಾಕ್ ಶುರುವಾಗುತ್ತೆ, ಇಲ್ಲಿ ಒನ್ ತರ್ಟಿಗೆ ಶುರುವಾಗುತ್ತೆ. ಯಾಕೆ ಅಂತಂದರೆ ಅಲ್ಲಿಂದ ಟ್ರಾನ್ಸ್ಪೋರ್ಟು ಬರೋಕ್ಕೆ ಬೇಕಲ್ವಾ, ವೆಹಿಕಲ್ ಬರೋಕ್ಕೆ ಅರ್ಧ ಅವರ್ ಲೇಟ್ ಆಗುತ್ತೆ.
ಒನ್ ತರ್ಟಿ ಶುರು ಆಗುತ್ತೆ. ಹಾಂ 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 ಓಕೆ.
ಬಿಟ್ರೆ ಇನ್ನೇನಿಲ್ಲ.
ಇಲ್ಲಿ ದಿನಕ್ಕೆ ಎಷ್ಟು ಜನ ಬರ್ತಾರೆ ಊಟಕ್ಕೆ?
ಇಲ್ಲಿ ಬರೋದು ಒಂದು ಇನ್ನೂರ ಇನ್ನೂರ ಐವತ್ತು ಜನ ಬರ್ತಾರೆ. ಅದರಲ್ಲಿ ಒಂದು ಇನ್ನೂರು ಜನ ಊಟ ಮಾಡ್ತಾರೆ ಸರ್.
ಹಾಂ ಹಾಂ
ನಾವು ಈ ಊಟ ಏನಕ್ಕೆ ಕೊಡಬೇಕಂತ ಅನಿಸಿದೆ ಅಂದರೆ, ನಮ್ಮ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಸೀತಾರಾಮಯ್ಯ ಸರ್ ಅವರು ಪೇಷಂಟ್ಗೆ ಹಾಸ್ಪಿಟ್ಲ್ ಕಡೆಯಿಂದ ಊಟ ಕೊಡ್ತಾರೆ, ಅಟೆಂಡ್ರಿಗೆ ಊಟ ಯಾರು ಕೊಡಲ್ಲ, ಹೊರಗಡೆ ಹೋಗಿ ಊಟ ಮಾಡಬೇಕು.
ಅನಿಸಿದ್ರೆ ಕೊಡೋಲ್ಲ.
ಅದರಿಂದ ಬೇರೆ ಊರಿಂದ ಬಂದಿರ್ತಾರೆ, ಅವ್ರ ಹತ್ರ ದುಡ್ಡು ಇರಲ್ಲ, ಬಡವರಾಗಿರ್ತಾರೆ, ಅಂಥವ್ರಿಗೆ ನಾವು ಫ್ರೀಯಾಗಿ ಊಟ ಕೊಡ್ತೀವಿ ಮೇಡಮ್.
ಓಕೆ ಸರ್, ಈಗ ಜಯದೇವ್ ಹಾಸ್ಪಿಟ್ಲದ್ದು ಒಂದು ಅಡ್ರೆಸ್ ಹೇಳೋದಾದ್ರೆ ಸರ್ ಎಲ್ಲಿ ಬರುತ್ತೆ ಏನು?
ಅಡ್ರೆಸ್ ಬಂದುಬಿಟ್ಟು J P Nagar, Bengaluru south.
ಅಲ್ಲಿ ಇಲ್ಲಿಗೆ ಜಯದೇವ್ ಹಾಸ್ಪಿಟ್ಲ್ ಅಂದರೆ ಇಲ್ಲಿ ಲೊಕೇಶನ್ ಸಿಕ್ಕರೂ ಸಿಕ್ಬಿಡೋದಲ್ಲ?
ಲೊಕೇಶನ್ ಸಿಕ್ಬಿಟ್ರೆ ಬಂದ್ಬಿಡ್ತೇವೆ.
ಓಕೆ,
ಹಾಸ್ಪಿಟ್ಲ್ ಒಳಗಡೆ ಒಳಗಡೆ ಇರುತ್ತೆ.
ಹಾಸ್ಪಿಟ್ಲ್ ಒಳಗಡೆ ಹಾಪ್ಕಾಮ್ಸ್ ಪಕ್ಕದಲ್ಲಿ
ವಾಸವಿ. ಓಕೆ, ವಾಸವಿ ಏನು ಹೇಳಿ ಸರ್, ಅದು ಅದು ಹುಡ್ಕೊಂಡು ಬಂದರೆ ಸಿಕ್ಬಿಡೋದು.
ವಾಸವಿ ಅನ್ನದಾನ ಸೇವಾ ಟ್ರಸ್ಟ್. ಹಾಂ, ಹಾಪ್ಕಾಮ್ಸ್ ಪಕ್ಕದಲ್ಲಿ ಅಂದರೂ ಹೇಳ್ತಾರೆ, ಇಲ್ಲ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಆದ್ರೂ ಯಾರಾದರೂ ಹೇಳ್ತಾರೆ ಮೇಡಮ್.
ಓಕೆ ಸರ್, ಈಗ ನೀವು ಎಕ್ಸ್ಪೆಕ್ಟೇಷನ್ ಈ ಇನ್ನೂರು ಅಂತಿದ್ರು ಅದಕ್ಕಿಂತ ಜಾಸ್ತಿ ಬಂದಾಗ ಏನು ಮಾಡ್ತೀರಾ ಸರ್?
ಹೌದು ಮೇಡಮ್. ಅದರಲ್ಲಿ ಇದ್ದ ಅನ್ನೋದ್ರಲ್ಲೇ ಎಲ್ಲರಿಗೆ ಸಮಾನವಾಗಿ ಹಂಚ್ತೀವಿ ಮೇಡಮ್.
ಹಂಚ್ತೀರಾ? Okay sir, thank you.
Thank you.